ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನು ಮಾಡ್ತೀವಿ, ಬ್ರೌನಿ ಮಾಡ್ತಾಯಿದ್ದೀವಿ. ನೋಡಿ, ಏನೇನು ಬೇಕು ಸಾಮಗ್ರಿಗಳು ಹೇಳ್ತೀನಿ ನಾನು. ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. 120 ಗ್ರಾಮೇನ ನೋಡ್ಕೊಳ್ಳಿ, ತೋರಿಸ್ತಾ ಇದ್ದೀನಿ ನೋಡಿ. ಮೈದಾ, ಅದು ಸಕ್ಕರೆ ಮುಂಚೆ ತೋರಿಸಿದ್ದು, ಇದು ಮೈದಾ 240 ಗ್ರಾಮ್ ಇದೆ. ಇದು ಹಾಲು 120 ಗ್ರಾಮ್. ಇದು ಕೊಕ್ಕೋ ಪೌಡರು 1 ಟೇಬಲ್ ಸ್ಪೂನು. ಇದು ಸೋಡಾ, ಬೇಕಿಂಗ್ ಸೋಡಾ, ಇದು 1 ಸ್ಪೂನು. ಚಿಟಿಕೆ ಉಪ್ಪು, ಸಾಲ್ಟು. ಸಕ್ಕರೆನ ನೋಡು ಮಿಕ್ಸಿಗೆ ಹಾಕ್ಕೊತೀನಿ. ಸಕ್ಕರೆ ಇವಾಗ ನಾವು ಪೌಡ್ರ್ ಮಾಡ್ಕೋಬೇಕು. ಮೈಕ್ರೋ ಓವನ್ ನಾವು ಮಾಡ್ತಾ ಇರೋದು ನೋಡಿ. ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೈದಾ ಹಾಕ್ಕೊಳೋಣ, ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳೋಣ ಈ ಥರ. ಇದು ನೋಡಿ ಮೈದಾ ಹಾಕ್ಕೊತ ಇದ್ದೀನಿ ಇವಾಗ ಸಾಣ್ಸೋಕ್ಕೆ. ಎಲ್ಲ ಜಡ್ಲಿ ನೀಟಾಗೆ ಜರಡಿ ನೋಡಿ ಮೈದಾ ಹಾಕ್ಬಿಟ್ಟು ನೀಟಾಗೆ ಈ ಥರ ಮಾಡ್ಕೋಬೇಕು ಇದನ್ನು. ಯಾಕಂದ್ರೆ ನಾವು ಮಾಡೋ ಐಟಮ್ ಇದರಲ್ಲಿ ಅಂಟ್ಕೊಳಲ್ಲ, ನೀಟಾಗಿರುತ್ತೆ. ಬಟರ್ ಪೇಪರ್ ಹಾಕಿಲ್ಲ ಅಂದ್ರೆ ನಡೆಯುತ್ತೆ. ಹಾಕೋಣ ಇದರಲ್ಲಿ ಸಣ್ಣೆಯಲ್ಲಿ ಬೇಕಿಂಗ್ ಸೋಡಾ, ಚಿಟಿಕೆ ಉಪ್ಪು, ಇಷ್ಟು ನಾನು ಜರಡಿ ಆಡ್ಕೊಳೋಣ. ಇದು ನೋಡಿ ಇವಾಗೆಲ್ಲ ಜರಡಿ ಇಟ್ಕೊಂಡಿದ್ದೀನಿ ನೋಡ.
50.
50 ಗ್ರಾಮ್ ಬಟರ್, ಇದು 50 ಗ್ರಾಮ್ ಹಾಕಿದ್ದೀನಿ ನೋಡಿ. ಕರೆಕ್ಟಾಗಿ 50 ಗ್ರಾಮ್ ಬಟರ್ ಇದು.
50.
ಇದನ್ನು ಕೈಯಲ್ಲಿ ಚೆಂದಾಗಿ ಈ ಥರ ಮಾಡ್ಕೋಬೇಕು ನೋಡಿ. ಯಾವ ಥರ ನೋಡಿ, ಈ ಥರ ಮಾಡಬೇಕು ಕ್ಲೀನಾಗಿ ನೋಡಿ. ಹಿಟ್ಟು ನಾದೋದ್ಕಿಂತ ಹಂಗೆ ಥರ ಚೆನ್ನಾಗಿ ಇದು ಮಾಡ್ಬೇಕು. ಆ ಗಂಟೆಲ್ಲ ಇದಾಗಬೇಕಿದು. ಇದು ಬೀಟರಲ್ಲೆಲ್ಲ ಮಾಡೋದಲ್ಲ, ಕೈಯಲ್ಲೇ ಮಾಡಬೇಕಿದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೊರೇ ಥರ ಬರುತ್ತೆ ಇದು ಮಾಡ್ತಾಯಿದ್ರೆ. ಚೆನ್ನಾಗಿ ಮ್ಯಾಶ್ ಮಾಡಬೇಕು ಆ ಥರ. ಇದು ಸಕ್ಕರೆ ನೋಡಿ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಪೀಸಸ್ ಎಲ್ಲ ಇರ್ಕೂಡ್ದು, ಫುಲ್ಲು ಪೌಡ್ರ್ ಆಗಬೇಕು. ಇವಾಗ ನಾನು ಈ ಬಟರಲ್ಲಿ ಹಾಕೋಣ. ಸಕ್ಕರೆ ಇದರಲ್ಲಿ ಹಾಕ್ಕೊತೀನಿ ನೋಡಿ. ಎಲ್ಲ ಸಕ್ಕರೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ಅದೇ ಥರ ಬಟ್ರ ಜೊತೆಗೆ ನೀಟಾಗಿ ಈ ಥರ ನಿಧಾನಕ್ಕೆ ಮಾಡ್ತಾ ಮಾಡ್ತಾ ಥರ ನಿಧಾನಕ್ಕೆ ಮಾಡ್ಕೋಬೇಕು. ಅವಾಗ ಸೇಮ್ ಬೇಕ್ರಿಯಲ್ಲಿ ಸಿಗೋ ಥರನೇ ಇರುತ್ತೆ ಇದು. ಈ ಥರ ನೋಡಿ ಎಷ್ಟು ನೀವು ಇದು ಮಾಡಿದ್ರೋ ಅಷ್ಟು ಚೆನ್ನಾಗಿ ಈ ಥರ ಬೀಳಬೇಕು. ಸಕ್ಕರೆ ಬಟರು ಈ ಥರ ಮಾಡ್ಕೊಂಡಿದ್ದೀವಿ. ನೀವು ಬೀಟರ್ ಇದ್ದರೆ ಬೀಟರಲ್ಲಿ ಕೂಡ ಮಾಡ್ಕೋಬೋದು. ಕೈಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡ್ದಾ, ಸಖತ್ತಾಗಿ ಬಂದಿದೆ ಇದು. ಇಷ್ಟೇ ಇದು. ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ಒಂದು 2-3 ಸ್ಪೂನಷ್ಟು. ಮತ್ತೆ ತಿರುಗಿಸ್ಕೋಬೇಕು ಇದನ್ನ ಚೆನ್ನಾಗಿ ನಿಧಾನಕ್ಕೆ. ನಿಮಗೆ ಇದು ಇಷ್ಟ ಇಲ್ಲ ಅಂದರೆ, ನೀವು ಕೈಯಲ್ಲಿ ಇಷ್ಟ ಇಲ್ಲ ಅಂದರೆ ನೀವು ಬೀಟರಲ್ಲೇ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಕೈಯಲ್ಲಿ ಮಾಡೋ, ಸಖತ್ತಾಗಿ ಬರುತ್ತೆ.
ಬೆಣ್ಣೆ ಥರ ಕಾಣುತ್ತಾ ಹಾಲು ಹಾಕಿದ ಮೇಲೆ? ಸೇಮ್ ಬೆಣ್ಣೆ ಥರ ಬಂದಿದೆ ನೋಡಿ. ಇದು ಲೈಸೆನ್ಸ್, ವೆನಿಲಾ ಲೈಸೆನ್ಸ್. ಇದು ಸ್ವಲ್ಪನೇ ಹಾಕ್ಕೋಬೇಕು.
थोड़ा थोड़ा।
ಇದೆಲ್ಲ ಮೈದಾ ಅದೆಲ್ಲ ಸಣ್ಣ ಆಡಿ ಇಟ್ಟಿದ್ವಲ್ಲ, ಜಲ್ಡಿ ಆಡಿ, ಅದನ್ನು ಸ್ವಲ್ಪ ಹಾಕ್ಕೊಂಡು ಕೈ ಆಡಿಸ್ತಾ ಹೋಗಬೇಕು ಈ ಥರ. ಯಾಕಂದರೆ ಅದು ಗಂಟೆಲ್ಲ ಬೀಳ್ಬಾರ್ದು, ಎಲ್ಲ ಒಂದೇ ಸರಿ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ. ಹಾಂ, ಈ ಥರ ನೋಡಿ ಹಂಗಿದೆ ನೋಡಿ, ಕೈ ನೋಡಿ ಯಾವ ಥರ ಆಡಿಸ್ತೀವಿ ನಾವು. ಚೆನ್ನಾಗಿರುತ್ತೆ, ಕೈಯಲ್ಲಿ ಮಾಡ್ರೆ ಸೂಪರಾಗಿ ಬರುತ್ತೆ ಇದು. ಮತ್ತು ಎರಡು ಸರಿ ಹಾಕ್ಕೊಂಡಿದ್ದೀವಿ ನೋಡಿ ಅದನ್ನು. ಇವಾಗ ಹಾಲು ಸ್ವಲ್ಪ, ಹಾಂ ಅಷ್ಟೇ, ಎರಡು ಟೈಮ್ ಹಾಲು ಹಾಕ್ಕೋಬೇಕು. ಅದು ಎರಡು ಟೈಮ್ ಹಾಕ್ಕೊಂಡ್ರೆ ನಿಧಾನಕ್ಕೆ ಕೈ ಆಡಿಸ್ತಾ ಹೋಗ್ಬೇಕು.
बस सब ये बर्तन लिया।
ಇದನ್ನು ಹಾಕಿದ ಮೇಲೆ ಜಾಸ್ತಿ ಟೈಮ್ ಏನು ಮಾಡೋಂಗಿಲ್ಲ.
हाँ,
ಸೋಡಾ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರನೇ ಮಿಕ್ಸ್ ಮಾಡಬೇಕು. ಬೇಕಿಂಗ್ ಸೋಡಾ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರನೇ ಜಾಸ್ತಿ ಏನು ಇದು ಮಾಡೋಂಗಿಲ್ಲ, ಬೀಟ್ ಮಾಡೋಂಗಿಲ್ಲ. ಹಾಂ ನೋಡಿ ಅಷ್ಟೇ, ಸ್ವಲ್ಪ ಲೈಟಾಗಿ ಮಾಡಿಕೊಂಡ್ರೆ ಸಾಕು ಇದು.
अरे अपन ने बटर पेपर तो काटा ही
ಹಾಂ, ಬಟರ್ ಪೇಪರ್ ಹಾಕಿದ್ದೀನಿ ನೋಡಿದಾಗ ಇದು ಹಾಕ್ಕೊಳೋಣ ಮಿಶ್ರಣ ಮಾಡಿರೋದು. ಕ್ಲೀನಾಗೆಲ್ಲ ಸೀಟ್ಬಿಟ್ಟು ಹಾಕ್ಕೋಬೇಕು ನೀಟಾಗಿ. ಹಾಕ್ಬಿಟ್ಟು ಇದನ್ನು ಈ ಥರ ನೀಟಾಗಿ ಮಾಡ್ಕೋಬೇಕು ನೋಡಿ. ಇದನ್ನು ಈ ಥರ ಮಾಡಬೇಕು ಕ್ಲೀನಾಗಿ, ಎಲ್ಲ ಕಡೆ ಕುತ್ಕೊಳುತ್ತದು ಸ್ವಲ್ಪ. ಇದು ಓವನಲ್ಲಿ ಇಕ್ಕದು ನಾವು, ಮೈಕ್ರೋ ಓವನಲ್ಲಿ. ಟೈಮಿಂಗ್ಸ್ ತೋರಿಸ್ತಾ ಇದೀನಿ ನೋಡಿ. ಟೈಮಿಂಗ್ಸ್ ನೋಡ್ಕೊಂಡ್ರೆ ಇವಾಗ ಇದ್ರೊಳಗಡೆ ಇಡೋಣ ನೋಡಿ. 5.5 ನಿಮಿಷ ಇಟ್ಟಿದ್ದು ಆಗೋಯ್ತಿದು. ಇವಾಗ ನಾವು ಓಪನ್ ಮಾಡ್ತೀನಿ. ಹಾಂ, ಏನು ಸಖತ್ತ ಬಂದಿದೆ ನೋಡಿದ್ರ, ಕಲರ್ ಹೆಂಗಿದೆ. ಸಖತ್ ಕಲರು. ಆದರೆ ಬಿಸಿಯಲ್ಲಿ ಕಟ್ ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಇಡಬೇಕು ಇದನ್ನ. ನೋಡಿ ಇಲ್ಲಿ ಕೈ ಹಾಕಿ ನೋಡ್ತೀನಿ ನಾನು. ಹಾಂ, ಅಷ್ಟೇನು ಬಿಸಿ ಇಲ್ಲ, ಮೀಡಿಯಮ್ ಆಗಿದೆ ನೋಡಿ. ಕೈಗಂಟಲ್ಲ, ಕರೆಕ್ಟಾಗಿ ಬಂದಿದೆ. 5.5 ನಿಮಿಷ ಟೈಮು, ಕರೆಕ್ಟಾಗಿ 5.5 ನಿಮಿಷ ಚೆನ್ನಾಗಿ ಬಂದಿದೆ
करके।
ನೋಡಿ. ಈ ಥರ ಪ್ಲೇಟು ಹಿಂಗೆ ಹಾಕಿ, ಹಾಂ ಹಿಂಗೆ ಬಂದಿದೆ. ಬಟರ್ ಪೇಪರ್ ನಿಧಾನಕ್ಕೆ ಎತ್ಕೊಂಡ್ರೆ ಆಗೋಯ್ತು ಅಷ್ಟೇ. ಅಂದರೆ ಬಿಸಿ ಇದೆ, ನಾನು ತೆಗಿತಾ ಇದ್ದೀನಿ. ಬಟರ್ ಪೇಪರ್ ನೋಡಿ ಎಷ್ಟು ನೀಟಾಗಿ ಬಂತ. ವಾವ್, ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ನೋಡಿ, ಇದು ಕಟ್ ಮಾಡ್ತಾ ಇದ್ದೀನಿ ಇವಾಗ. ಏನು ಸೂಪರಾಗಿ ಬಂದಿದೆ ನೋಡಿದ್ರಾ? ಸಖತ್ತಾಗಿದೆ. ನೀವು ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ವೆನಿಲಾ ಐಸ್ ಕ್ರೀಮ್ ಜೊತೆಗೂ ತಿನ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಇದು. ಬ್ರೌನಿ ಅಂತಾರೆ. ವೆನಿಲಾ ಐಸ್ ಕ್ರೀಮ್ ಜೊತೆಗೂ ತಿನ್ಬೋದು, ಸಕ್ಕತ್ತಾಗಿರುತ್ತೆ ಮಾತ್ರ.